Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh Vlogs. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸೊ ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇ, ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ತೆಗಿಬೇಕಾಗಿತ್ತಲ್ವ, ಸೊ ಅದಕ್ಕೆ ಈ ಪೂಜೆನ ಮಾಡ್ತಾಯಿದ್ದೀನಿ ಇವಾಗ. ಸೊ ಒಳ್ಳೆ ಟೈಮ್ ನೋಡಿಕೊಂಡು ತೆಗಿಯೋಣ ಅಂತ ಅಂದ್ಕೊಂಡಿದ್ದಿದ್ದು. ನೋಡಿದಾಗ ಒಳ್ಳೆ ಟೈಮ್ ಬಂದು 7:30ಯಿಂದ 9 ಗಂಟೆ ಒಳಗೆ ಒಳ್ಳೆ ಟೈಮ್ ಇದೆ, ಅಂದರೆ ಅಮ್ಮನವ್ರನ್ನ ವಿಸರ್ಜನೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೋಡಿದ್ದೆ ನಾನು. ಸೊ ಅದಕ್ಕೆ ಬೆಳಗ್ಗೆ ಒಂದು 6, 6:30 ಹಂಗೆ ಎದ್ದುಬಿಟ್ಟು ಎಲ್ಲನೂ ಪೂಜೆ ಗೀಜೆ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ಅಮ್ಮನವ್ರನ್ನ ತೆಗಿತಾ ಇದ್ದೀನಿ ಇವಾಗ. ಸೊ ಏನಪ್ಪ ಅಂತಂದರೆ ಹಿಂದಿನ ದಿನ ನೈಟ್ ನನಗೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ಯಾಕೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ದೃಷ್ಟಿಯಾಗಿತ್ತು ಅಂತ ಅನಿಸುತ್ತೆ. Because sari ಎಲ್ಲ ಹಾಕ್ಕೊಂಡು ಮೇಕಪ್ ಎಲ್ಲ ಮಾಡ್ಕೊಂಡಿದ್ನಲ್ಲ, ಸೊ ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಕಾಂಪ್ಲಿಮೆಂಟ್ ಮಾಡಿದ್ರು. ಅದು ಒಂದಿರುತ್ತಲ್ವ, ರೆಡಿ ಆದಾಗ ಸ್ವಲ್ಪ ದೃಷ್ಟಿ ಆಗೋದು ಆ ಥರದ್ದು ಈ ಥರದ್ದೆಲ್ಲ. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾ ಇತ್ತು. ಸರಿ ಬೆಳಗ್ಗೆ ಎದ್ದಾದ್ಮೇಲೆ ನಮ್ಮ ಅತ್ತೆ ಹತ್ರ ದೃಷ್ಟಿ ತೆಗೆಸ್ಕೊಂಡೆ. ಸೊ ದೃಷ್ಟಿ ತೆಗೆಸ್ಕೊಂಡಾದ್ಮೇಲೆ ಸ್ನಾನಕ್ಕೆ ಹೋಗಿ ಕಸ ಗುಡಿಸಿ ಎಲ್ಲ, ಅಂದರೆ ಮನೆ ಎಲ್ಲ ಒರೆಸಿ, ಮನೆ ಅಂದರೆ ನಮ್ಮ ರೂಮ್ ಮಾತ್ರ, ಇನ್ನು ಮಿಕ್ಕಿದ್ದೆಲ್ಲ ಅತ್ತೆ ಒರೆಸ್ಕೊಂಡಿದ್ರು. ಸೊ ಅದನ್ನೆಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ಪೂಜೆ ಮಾಡಿ ಅದಾದಮೇಲೆ ಇವಾಗ ನಾನು ಎಲ್ಲನೂ ತೆಗೆದು ಒಂದು ಬಾಕ್ಸ್ಗೆ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ ಇವತ್ತು ವೆಂಕಟೇಶ್ವರನ ಪೂಜಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ದೆ ಅನಿಸುತ್ತೆ ನನ್ನ ಲಾಸ್ಟ್ ವ್ಲಾಗಲ್ಲೇ. ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕಾಗಿತ್ತು. ನಮ್ಮ ಅತ್ತೆ ಎಲ್ಲನೂ ಅಡುಗೆ ಗಿಡ್ಗೆ ಎಲ್ಲನೂ ಮಾಡಿಬಿಟ್ಟಿದ್ರು. ಬರೀ ಲಕ್ಷ್ಮಿ ಒಂದು ತೆಗಿ ನನಗೆ, ತೆಗಿ ನೀನು ಅಂತ ಹೇಳಿದರು. ಸೊ ಅದಕ್ಕೆ ನಾನಿವಾಗ ಲಕ್ಷ್ಮಿನ ತೆಗಿತಾ ಇದ್ದೀನಿ. ಆ್ಯಂಡ್ ಏನಂದರೆ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಇತ್ತು, ತೆಗಿಬೇಕಾದ್ರೆ ಅಷ್ಟೇ ಬೇಜಾರಿತ್ತು, ಅಯ್ಯೋ ತೆಗೆದ್ಬಿಟ್ವಲ್ಲ ಅಂತ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಹೆಂಗೂ ಏನದು ವೆಂಕಟೇಶ್ವರನೇ ಪೂಜಿಸ್ಕೊಳ್ಳೋದ್ರಿಂದ ಅಲ್ಲೇ ಇಟ್ಟಿರ್ಬೋದಿತ್ತು ಲಕ್ಷ್ಮಿನ ಅಂತ ಇವರು ಪೂಜಾರಿ ಯಾರು ಬಂದಿದ್ರಲ್ಲ ಅವ್ರು ಹೇಳಿದ್ರು. ಬಟ್ ನಮಗೆ ಮುಂಚೆನೇ ಗೊತ್ತಿರಲಿಲ್ಲ. ನಾನು ಹಂಗೂ ಹೇಳಿದ್ದೆ ಇದಿರಲಿ ಬಿಡಿ ಅಂತ ಅಂದ್ಬಿಟ್ಟು. ಬಟ್ ಏನಂದರೆ ಅದು ಒಂದು ಅರ್ಧ ಹಾಲ್ ಕವರ್ ಆಗ್ತಿತ್ತು, ಅಲ್ಲಿ ಮುಂದೆ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಓಕೆ ಅಂತ ಅವರು ಬಿಡಿ ಪರವಾಗಿಲ್ಲ ನೆಕ್ಸ್ಟ್ ಇಯರಿಂದ ಮಾಡಿದ್ರಾಯ್ತು ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾವು ಹಾಗೆ ಅಂದ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ನನಗೆ ತುಂಬಾ ಬೇಜಾರಾಯಿತು, ಇವತ್ತಿಗೂ ಆ ಬೇಜಾರಿದೆ. ಅದು ಏನು ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ಹೇಳೋದಕ್ಕಾಗೋದಿಲ್ಲ. ಮುಂದೆ ಯಾವಾಗಲಾದರೂ ನನಗೆ ಅದನ್ನು ಹೇಳ್ಕೊಳ್ಬೇಕು ಅಂತ ಅನ್ಸಿದ್ರೆ ನಾನು ಖಂಡಿತವಾಗ್ಲೂ ಹೇಳ್ಕೊತೀನಿ. ಸಿಕ್ಕಾಪಟ್ಟೆ ಬೇಜಾರಾಯಿತು, ಒಂಥರ ಅಳುನೇ ಬರೋ ಥರ ಆಗ್ತಿತ್ತು. ಇವಾಗಲೂ ಅಷ್ಟೇ ನಂಗೆ ತುಂಬಾ ಬೇಜಾರಾಗುತ್ತೆ ಆ ವಿಷಯ ನೆನೆಸ್ಕೊಂಡಾಗೆಲ್ಲ. ಬಟ್ ಏನು ಮಾಡೋದಕ್ಕಾಗಲ್ಲ, ಎಲ್ಲ ಮುಗ್ದೋಯ್ತು ಇವಾಗ, ಕಾಲ ಮೀರೋಯ್ತು ಅಂತ ಹೇಳ್ತಾರಲ್ಲ ಆ ಥರ. ಸೊ ನೆಕ್ಸ್ಟ್ ಇಯರಿಂದ ಆ ತಪ್ಪು ಆಗಬಾರ್ದು ಅಂತ ನೋಡಿಕೊಂಡು ನಾನು ಅದನ್ನು ಎಚ್ಚೆತ್ಕೊಂಡು ನಡಿತೀನಿ. ನನ್ನಿಂದ ಆಗಿರೋದಂತಲ್ಲ ತಪ್ಪು, ಮನೆಯಲ್ಲಿ ಏನೋ ಒಂದು ತಪ್ಪಾಗಿದೆ. ಸೊ ಅದು ಏನು ಅಂತ ಅಂದ್ಬಿಟ್ಟು ನಾನು ಮುಂದೆ ಬರೋ ವ್ಲಾಗ್ಸಲ್ಲಿ ಇನ್ ಕೇಸ್ ನನಗೆ ಇಷ್ಟ ಆದರೆ, ಅಂದರೆ ನನಗೆ ಹೇಳ್ಕೊಳ್ಬೇಕು ಇದನ್ನು, ಯಾರು ಬೇರೆಯವರು ಈ ತಪ್ಪು ಮಾಡಬೇಡಿ ಅಂತ ಹೇಳೋದಕ್ಕೆ ಆದರೂ ನಾನು ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ನೋಡೋಣ ಮುಂದೆ ಬರೋ ವ್ಲಾಗ್ಸ್ ಹೆಂಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಇವರು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಪೂಜೆಗೆ ಏನಿಲ್ಲ, ಅನ್ನ, ಸಾಂಬಾರು, ಪಾಯಸ ಮತ್ತು ಮೊಸರು, ಈ ಥರದ್ದೆಲ್ಲ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ಇವರಂತೂ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆ್ಯಂಡ್ ಶಂಕು ಮತ್ತು ಪಕ್ಕದಲ್ಲಿ ಏನೋ ಸ್ಟ್ಯಾಂಡ್ ಇಟ್ಟಿದ್ದಾರಲ್ಲ ಪಿಪಿ ಥರದ್ದು, ಅದನ್ನು ಕೂಡ ಊದ್ತಾರೆ. ಒಂಥರ ಮೈಯೆಲ್ಲ ವೈಬ್ರೇಷನ್ಸ್ ಆಗುತ್ತೆ. ನನಗಂತೂ ಆ ಪೂಜೆ ಮಾಡ್ತಿರ್ಬೇಕಾದ್ರೆ ಮತ್ತು ಆ ಶಂಕು ಊದ್ತಿರ್ಬೇಕಾದ್ರೆ ಮೈ ಒಂಥರ ಜುಮ್ ಅನ್ನತ್ತಲ್ಲ, ಆ ಥರ ಆದರೆ ಒಂಥರ ಮನ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನಾವು ಏನೋ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ, ಒಂಥರ ಪಾಸಿಟಿವಿಟಿ ತುಂಬಿರುತ್ತೆ ಮನೆಯಲ್ಲಿ ಅಂತ ನನಗನ್ಸುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಎಡೆ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಎಲೆನ ಮುಚ್ಚಿ ಇಟ್ಬಿಡ್ತಾರೆ. ಅದಾದಮೇಲೆ ಮಾಮೂಲಾಗಿ ಕಡ್ಡಿ ಕರ್ಪೂರ ಮತ್ತು ಮಂಗಳಾರತಿ ಅದನ್ನೆಲ್ಲ ಮಾಡಿ ನಮಗೂ ಕೂಡ ಕೊಡ್ತಾರೆ. ಆ್ಯಂಡ್ ಇನ್ನೊಂದೇನಂತಂದರೆ ಇದರಲ್ಲಿ ಪಂಚಾಮೃತನೂ ಕೂಡ ಮಾಡಿದರು. ಅಂದರೆ ನಾನೇ ಎಲ್ಲ ಕಟ್ ಮಾಡಿಕೊಟ್ಟೆ, ನಾನು ಬೀರೇಶ್ ಕಟ್ ಮಾಡಿಕೊಟ್ವಿ, ಅವರು ಎಲ್ಲ ಮಿಕ್ಸ್ ಮಾಡಿದ್ರು. ಅವ್ರು ಹೇಳಿದ್ರು ಪಂಚಾಮೃತ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು, because Shravana ಆಗಿರೋದ್ರಿಂದ ತುಂಬ ಮನೆಗಳಲ್ಲಿ ಅವರಿಗೆ ಪೂಜೆ ಇತ್ತು. ಆ್ಯಂಡ್ ಇವತ್ತು ಬರೋದೇ ಡೌಟ್ ಆಗಿತ್ತು. ಬಟ್ ಆದ್ರೂ ನಮಗೆ ಗೊತ್ತಿರೋರು, ಅಂದರೆ ನಮ್ಮ ಅಣ್ಣನೇ ಅವ್ರಿಗೆ ತುಂಬ ಕ್ಲೋಸ್ ಇರೋದ್ರಿಂದ ಅವರು ಹೇಳಿದ್ರು, ಹೋಗಿ ಮಾಡಿಕೊಟ್ಬಿಟ್ಟು ಬಂದುಬಿಡಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವೀಕ್ ಆದ್ರೆ ನೆಕ್ಸ್ಟ್ ವೀಕೆಲ್ಲ ಇನ್ನೂ ಬ್ಯುಸಿ ಆಗಿಬಿಡ್ತಾರೆ. ಸೊ ಅದಕ್ಕೆ ಈ ವೀಕೆ ಬಂದು ಅರ್ಜೆಂಟಲ್ಲಿ ಪೂಜೆ ಏನೂ ಆಗಲಿಲ್ಲ, ಬಟ್ ಅರ್ಜೆಂಟಲ್ಲಿ ಬೇಗ ಬೇಗ ಎಲ್ಲ ಕೊಡಿ ಅಂತ ಅಂದ್ಬಿಟ್ಟು ಈಸ್ಕೊಂಡು ನಿಧಾನಕ್ಕೇ ಶಾಂತವಾಗೇ ಪೂಜೆ ಮಾಡಿ ಕೊಟ್ಟರು. ಬೇರೆ ಟೈಮಲ್ಲೆಲ್ಲ ಅವರು ಊಟ ಮಾಡಿಕೊಂಡು ಹೋಗ್ತಾರೆ. ಬಟ್ ಇವಾಗ ಶ್ರಾವಣ ಆಗಿರೋದ್ರಿಂದ ಎಲ್ಲರ ಮನೇಲೂ ತಿನ್ನೋದಕ್ಕಾಗಲ್ಲ ಆ್ಯಂಡ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವರು ಊಟ ಏನೂ ಮಾಡಲಿಲ್ಲ. ಒಂದು ಗ್ಲಾಸ್ ಹಾಲು ಕೊಡಿ ಬಿಸಿದು ಅಂತ ಅಂದ್ಬಿಟ್ಟು ಹಾಲು ಇಸ್ಕೊಂಡ್ರು ಅಷ್ಟೇನೆ.
ಸೊ ಪೂಜೆ ಎಲ್ಲ ಆದಮೇಲೆ ಲಾಸ್ಟಿಗೆ ಪಂಚಾಮೃತ ಮತ್ತು ತೀರ್ಥ ಅದೆಲ್ಲನೂ ಕೊಟ್ಟರು. ಒಂಥರ ಖುಷಿ ಆಯಿತು. ಬಟ್ ಆ ಬೇಜಾರೇನಿತ್ತಲ್ಲ ಅದು ಹಂಗೆ ಇತ್ತು. ಏನೂ ಮಾಡೋದಕ್ಕಾಗಲ್ಲ. ನಾನು ಮುಂದೆ ಹೋಗ್ತಾ ಹೇಳ್ತೀನಿ ನಿಮ್ಮೆಲ್ಲರಿಗೂ ಏನಾಯಿತು ಏನು ಎತ್ತ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಸದ್ಯಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಈ ಥರ ದೇವ್ರನ್ನ ಇಟ್ಟಿದ್ರು. ಅವರೇ ಎಲ್ಲನೂ ತರ್ತಾರೆ. ಅಂದರೆ ದೇವ್ರದ್ದು ವಿಗ್ರಹ ಏನಿದೆಲ್ಲ ಅದನ್ನೆಲ್ಲ ಅವರೇ ತರ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ನಾವೇ ಇಟ್ಕೊಳ್ಬೇಕು. ಅಂದರೆ ಅಕ್ಕಿ ಅದು ಇದು ಎಲ್ಲ ನಾವೇ ಹಾಕ್ಬೇಕಾಗತ್ತೆ.
ಗೈಸ್, ಇವಾಗ ಮನೆಗೆ ಬಂದೆ. ಆ್ಯಂಡ್ ಲಕ್ಷ್ಮಿ ಈ ಥರ ಈವ್ನಿಂಗ್ ತೋರಿಸ್ತೀನಿ ನೀಟಾಗಿ.
ಮಮ್ಮಿ ಬಂದು ಹಿಡ್ಕೊಂಡ್ ಬಂದ್ಲು. ಮಮ್ಮಿ, ನಿನ್ ಮಗಳು ಹಿಡ್ಕೊಂಡ್ ಬಂದ್ಲು.
ಹಾಂ, ಯಾವಾಗಲೂ ಮಾಡ್ತಿದ್ದಲ್ಲ ಹಾಯ್ ಅಂತ ಮಾಡು.
ಹಾಯ್.
ಬಾಯ್ ಅಂತಕೊಂಡ ಸ್ಟುಪಿಡ್ ಗರ್ಲ್.
ದೇವ್ರ ಹತ್ರ ಹಂಗೆ ಇಡ್ಬಾರ್ದು.
ಇದನ್ನ ಕಟ್ ಮಾಡ, ಕುಂಕುಮ ಬಂದಿರೋದು.
ಬೇಡ ಬಾವಲಿ.
ಆ ಪೂಜೆಗೆ ಇಟ್ಟಿರೋದು.
ಪೂಜೆ ಬಿಟ್ಟಿರೋದು.
ಎತ್ಕೋ ಆ ಕಡೆ. ಒಂದ್ ಎತ್ಕೋ.
ಇಲ್ಲೇ ಅದಲ್ಲ, ಎತ್ಕೋ.
ಸೊ ಗೈಸ್, ಇವಾಗ ದೇವ್ರನ್ನೆಲ್ಲ ತೆಗಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದಾರೆ. ಸೊ ಡ್ಯಾಡಿ ನನಗೆ ಹೇಳಿದ್ರು ಪೂಜೆ ಮಾಡಂತ, ಬಟ್ ನನಗೆ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ನಂಗೆ ನಿಜ ಎದ್ದಿರೋಕ್ಕೂ ಆಗ್ತಾಯಿಲ್ಲ, ನಿದ್ದೆ ಬರ್ತದೆ. ನಿದ್ದೆ ಅನ್ನೋದಕ್ಕಿಂತ ಮಲ್ಕೊಂಡ್ರೆ ಸ್ವಲ್ಪ ಸರಿ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಮಮ್ಮಿ ಬೈತಾ ಇದ್ದಾರೆ, ನೀನು ನಿದ್ದೆ ಮಾಡೋಕ್ಕೆ ಎಲ್ಲಿಗೆ ಬಂದಿರೋದು ಅಂತ ಅಂದ್ಬಿಟ್ಟು. ಹೆಂಗೋ ಇವಾಗ ದೇವರೆಲ್ಲ ತೆಗಿತಾರೆ, ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಎದ್ದಿದ್ಬಿಟ್ಟು ಒಂದು ಸ್ವಲ್ಪ ಊಟ ಮಾಡಿ ಹಂಗೆ ಒಟ್ಟಿಗೆ ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಇನ್ನೊಂದು ಮೇಕಪ್ ಆರ್ಡರ್ ಇದೆ, ಸೊ ಅಲ್ಲಿಗೆ ಹೋಗಿ ಬರಬೇಕು. ನೆಲಮಂಗ್ಲ ಇರೋದು. ಆಲ್ರೆಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು, ತಲೆ ಅಂತೂ ಇದ್ದಿದ್ದು ನೋವು, ಸಿಕ್ಕಾಪಟ್ಟೆ ಇಲ್ಲೆಲ್ಲ ನೋವ್ತಾ ಇದೆ. ನೋಡೋಣ ಹೇಗೋಗುತ್ತೆ ಅಂತ. ಸೊ ಇವಾಗ ಪೂಜೆ ಮಾಡಿ ಇದನ್ನೆಲ್ಲ ತೆಗಿತಾರೆ. ಸ್ವಲ್ಪ ಗ್ಲಿಮ್ಸ್ ತೋರಿಸ್ತೀನಿ ಅಷ್ಟೆ.
ಕಂಪೇರ್ ಮಾಡಿದ್ರೆ
ಹಾರ ಇನ್ನೊಂಚೂರು ಕೆಳಗೆ ಬಿಡ್ಬೇಕಾಗಿತ್ತು.
ಗುಂಡು ಗುಂಡುಗೈತೆ ಮುಖ ಅಲ್ಲ.
ಅಲ್ಲ, ಇದು ದಪ್ಪ ಮಾಡ್ಬಿಟ್ರು.
ಏನು ಅದಾ?
ಸೀರೆ ಸರಿಯಾಗಿ ಉಡ್ಸಿಲ್ಲ.
ನೆಕ್ಸ್ಟ್ ಟೈಮ್ ಉಡಿಸ್ತಾಳೆ ತಗೋ.
ಈಗ ನಮ್ಮ ಇನ್ನು ವಿನುತಾ ಒಬ್ಳೆ ಕ್ಲೀನ್ ಮಾಡ್ತಾಳೆ ಎಲ್ಲಾನು ಇವಾಗ. ಕೊಡು. ಮಂಗಳಾರತಿ ಕೊಡು ಫಸ್ಟು, ಆಮೇಲೆ ಮಾಡು ಪೂಜಾರಮ್ಮ. ಅದು ಗೊತ್ತಿಲ್ಲಮ್ಮ ಪೂಜಾರಮ್ಮ.
ಅಕ್ಷತೆ ಹಾಕ್ಬಿಟ್ಟು.
ಮಮ್ಮಿ ಪೂಜಾರಮ್ಮ ನಮ್ದು ಶೈನಿಂಗ್ ತಟ್ಟೆನ ಕಪ್ಪು ಮಾಡ್ಬಿಡ್ತಾರೆ.
ಇಲ್ಲ ಬರಮ್ಮ.
ಹೇಯ್, ತಗೋ ಬನ್ರಿ, ಮಾತಾಡ್ಕೊಂಡು ನಿಂತಿರ್ತಿರಲ್ಲಿ.
ಬರ್ರಿ ಎಲ್ಲರಿಗೂ.
ನೀನು ತಗೋ.
ಮಿಡಲ್ ಅಡ್ಡ ಬರ್ಬೇಡ ಕಣಮ್ಮ. What is that middle ಅಡ್ಡ?
wait.
ಅವ್ರು ಬರಲಿಲ್ಲ. ಹಾಂ, ವೀರೇಶ್.
ಬೀರೇಶ್ ಇಲ್ಲ ಬಿಡು, ಅವ್ರು ವಾಶ್ರೂಮ್ಗೆ ಹೋಗೋರು. ನೀನು ಮಾಡು ಮಾಡು.
ಲಕ್ಷ್ಮೀ ಬಾರಮ್ಮ. ಅವ್ರು ಬಾಯಿ ಬಿಡೋದೆ ನೋಡು ತುಟಿಗೆ. ಯಾಕೆ ಯಾಕೆ ಯಾಕೆ? ಯಾರು ಮಾಯ ಮಾಡೋರು ಬೇಗ ತೆಗಿ. ಹ್ಞೂ.
ನೀನು ಬಾರ್ಸು ಹಾಕ್ತಾ ಹಾಕಿದ್ಯಾ? ನಾನು ಹಾಕ್ತೆ. ಓಕೆ.
ಲಕ್ಷ್ಮಿ ಎತ್ತು.
ಈಗಲೇ ಎತ್ತಲ್ಲ.
ನಾಳೆ ಪೂಜೆ ಮಾಡಿದ ಎತ್ತು ಕೊಟ್ಬಿಡು.
ನಾನು ಕೊಡ್ಲೆ?
ಕುಂಕುಮ ಕೊಟ್ಬಿಡು
ನಾಳೆ ಎತ್ತುತ್ತೀಯಾ? ನಾಳೆ ಎತ್ತಿ ಇವತ್ತ?
ಅಮ್ಮ, ಕುಂಕುಮ ಇಕ್ಕು.
ಇನ್ನು ಯಾವಾಗಲೂ ನಾಳೆ ಬೆಳಗ್ಗೆ ತಾನೆ.
Thank you. ಯೂಟ್ಯೂಬರ್ಸ್ ಕೊಡು.
ನಾಳೆ ಬೆಳಗ್ಗೆ ಎತ್ತು. ನಾಳೆ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಅವಳು ಕುಂಕುಮ ಕೊಟ್ಬಿಟ್ಟು ಎತ್ತು.
ಯೂಟ್ಯೂಬರ್ಸ್ ಕೊಡು ಅಂದರೆ.
ಈಗ 6 1 6.
ನಾನು ತೋರಿಸಿಲ್ಲ.
ತೋರ್ಸಿಲ್ಲ.
ಏನು ಮಾಡ್ತಾ ಇದ್ದೀರಾ ಹರ್ಷಿತಾ ಮೇಡಮ್? ನಿದ್ದೆ ಬರ್ತಾ ಇದೆಯಾ?
ಕುಂಕುಮ ಕೊಡು.
ಮಮ್ಮಿದು ಎತ್ಕೊಂಡ್ ಬಂದಿಲ್ವಾ?
ಎತ್ಕೊಬಂದಿಲ್ಲ.
ಏನು?
ಕಟ್ ಮಾಡಿಲ್ಲ ಅಂತ ತೊಳಿನ.
ನೀನು ಕಟ್ ಮಾಡು.
ಅವಳು ಕಟ್ ಮಾಡಲಿ, ಅವಳು ನಾನು ಕಟ್ ಮಾಡ್ತೀನಿ. ಇದು ನಾನು ಅವ್ರಿವ್ರನ್ನ ನೋಡಿ ಕಲ್ತ್ಕೊಂಡಿದ್ದು, because ನಮ್ಮ ಮಮ್ಮಿ ಮಾಡ್ತಾ ಇರ್ಲಿಲ್ಲ.
ಮಮ್ಮಿ, ನಿನ್ ಮಾನ ಮರ್ಯಾದೆ ಹೆಂಗ್ ತೆಗಿತಾಳೆ ನೋಡು ಮಮ್ಮಿ.
ತೆಗೀರಿ ತೆಗೀರಿ.
ಅಷ್ಟೇ.
ವೀರೇಶ್ ಕೊಟ್ಬಿಟ್ಟಿದ್ರೆ ವೀರೇಶ್ಗಳು.
ಏನು?
ನಾಳೆ ತಗೊಂತಾರಲ್ಲ ಬಿಡು.
ಕುಂಡ್ರಿಸ್ಬೇಕಾಗಿತ್ತು ಅವ್ರನ್ನೂ.
ಹಾಂ.
ಅವ್ರೇನೋ ಇದು.
ಅವ್ರನ್ನೂ ಕುಂಡ್ರಿಸ್ಬೇಕಾಗಿತ್ತು.
ಅವ್ರೇನೋ ಇದು ಮಾಡ್ತಾರೆ, ಯಾಕೆ ಬಂತ ನೀನು
ಬರ್ತಾರೆ.
ಹಾಂ.
ನೀನು
ಬಿಡು, ಹೋಗ್ಲಿ.
ಸರಿ ಇಡು.
ಇನ್ನೊಂದ್ಸತಿ ಇನ್ನೇನು ಕೊಡ್ರಿ, ಈಗಲೇ ಕುಂಡ್ರಿಸಿ ದೇವ್ರಿದ್ದಂಗೆ.
ಎಲ್ಲ ಇದು ಮಾಡ.
ಅವ್ರು ಎಷ್ಟೊತ್ತಾಯ್ತು ಹೋಗಿ.
ಇಲ್ಲ.
ಸರಿ, ಒಂದು ಸೀರೆ ಕಟ್ ಶೋಭಾ, ಸೀರೆ ಕಟ್ ಮಾಡೋಗಿ ನಿಂದುವೆ.
ನಾವು ಏನದು ಪ್ರಸಾದ ತಿಂತಿದ್ದಾಗಲೇ ಹೋದ್ರು ಅವ್ರು.
ಸರಿ, ತಾಳ್ಮೆಯಿಂದ ಇರ್ಬೇಕಾಯ್ತಲ್ಲ ನೀವು.
ಇಲ್ಲೇ ಅದು ನೋಡಿ ಎಲೆ.
ಈಗ
ಹ್ಞೂ, ತಲೆ ಮೇಲೆ ಹಾಕು.
ಇರೋ ತೆಗಿ ಆಯ್ತು.
ಹ್ಞೂ, ಬೀರಂಗಾಣೆ ಗಿಡ.
ಅವರು
ಏ ಬೇಡ, ಅವ್ರಿಗೆ ಅಕ್ಷತೆ ಇಡ್ಬೇಡ.
ಏ, ನಮ್ಗೆ ಇಡಂಗಿಲ್ಲ ಅಲ್ವಾ ಅಜಯ್?
ಆಯ್, ಗಂಡಸರಿಗೆ ಇಡ್ತಾರೆ.
ಇಡಬಾರ್ದು. ನಿನ್ಗೆ ಗೊತ್ತಾಗಲ್ವ ಅಷ್ಟು ನಿನಗೆ?
ಹ್ಞೂ.
ಅದೇ ಸುಮ್ ಕುತ್ಕೊಳಕ್ ಏನ್ ತಗಂತೀಯ?
ಏ ಕುತ್ಕೋ, ಮಾಡ್ಬಾರ್ದೇನೋ.
ಅಜ್ಜಿ, ಅವಳು ಗಂಡ್ಸೆ, ಮರಿಬೇಡ ಅದನ್ನ.
ಏಯ್,
ಓ.
ಹುಟ್ಟಿ.
ತಟ್ಟೆ ಜೊತೆಗೆ ಸೇರಿಸಿ. ಹಲೋ,
ಏನ?
ಇಬ್ರು ಇಟ್ಕೊ. ಆಯ್ತು ಆಯ್ತು, ಇಟ್ಕೊ.
ಇಬ್ರು ಇಟ್ಕೊಂಡ್ರೆ ಆಯ್ತು.
ಇಟ್ಕೊಂಡ್ರಿ ಬಿಡು.
ಇದು ಇರು ಇರಿ, ಹಂಗೆ ಇರಿ.
ಹ್ಮ್, ಸಾಕು.
ಸ್ಕ್ರೀನ್ ಇದಕ್ಕೆ ಹಾಕೋಣ.
ಹ್ಮ್.
ಫೋನ್ ನೀನು ಹೋಗತ್ತಾನೆ.
ಶೋಭಾ, ಹರ್ಷಿತ ಹಂಗೆ ಇಟ್ಕೊಂಡಿರು.
ತಟ್ಟೆನೂ
ಶೋಭಾ, ಅದು ಕೊಡಮ್ಮ, ಅದು ಕೊಡಮ್ಮ, ಇದು ಕೊಡಮ್ಮ, ಅದು ಕೊಡು.
ಕೊಡಮ್ಮ, ತಟ್ಟೆಲಿ ಹಾಕ್ಕೊಡಮ್ಮ.
ತಟ್ಟೆನೂ ಸೇರ್ಸಿನಾ?
ಇಲ್ಲ, ಅದು ಎತ್ಕೊ, ಕೊಟ್ಟಿರೋದ್ನ.
ಅಯ್ಯೋ,
ಬೆಳ್ಳಿ ತಟ್ಟೆ ಅಭ್ಯಾಸ ಮಾಡ್ಕೊ.
ನಾನು ಇಟ್ಟಿದ್ದೀನಿ ಅನ್ಕೊಂಡಿದ್ದೀನಿ.
ಅಲ್ಲ,
ಓ, ಇಲ್ಲ.
ಬೀರನ್ ಕೈ ಕೊಡು.
ತಟ್ಟೆನೂ ಸೇರ್ಸಿ ಕೊಟ್ಟವ್ರು ನೋಡ್ರಿ ನಮ್ಮಮ್ಮಿ.
ಬೀರ, ಅವಳ ಕೈ ಕಟ್ಟಪ್ಪ. ಅದು ಹಿಡ್ಕೊ ಹಂಗೆ, ಬರೀ ಕೈಲಿ ಹಂಗೆ. ಹ್ಞೂ, ಹಿಡ್ಕೊ ಹಂಗೆ. ಹ್ಞೂ, ಹಂಗೆ.
ಅಜ್ಜಿ ಏನೇನೋ.
ವಾ, ಚಿಕ್ಕ ಚಿಕ್ಕದಾಗಿ ಕಟ್ಬಿಟ್ಟಿದ್ದೀರಾ.
ಏ, ಚಿಕ್ಕದಾಗಿ ಏನಿಲ್ಲ, ಹಾಕಪ್ಪ ಹಂಗೆ ಸಾಕು.
ಎಲ್ಲ.
ಹಿಂಗೆ ಕಟ್ಬೇಕತ್ ಕಟ್ಟು ಡೋಡ್ ಏನೇನೋ.
ಸರಿ ತಗೊಳ್ಳಿ.
ಅಮ್ಮ ನೋಡಮ್ಮ, ಮೇಲೆ ಕಟ್ಟಿರೋದು ನಿಮ್ಮ ಅಜ್ಜಿ.
ಅಯ್ಯೋ, ಮೇಲ್ಕೋ ಕೆಳಕೋ ಕಟ್ಬೇಕು, ಕಟ್ಟಮ್ಮ. ಹ್ಞೂ, ನೋಡ್ದು ಈಗ ಬೀರು ಕಟ್ತಾ ಇಲ್ವಾ?
ನೋಡಿ, ನಾನು ಕರೆಕ್ಟಾಗಿ ಬಂತಾ?
ಹಲೋ, ನಾನ್ ಕರೆಕ್ಟಾಗಿ ಇಟ್ಟಿರೋದು, ನೀನು ಕರೆಕ್ಟಾಗಿ ಇಡಕ್ ಬರ್ಲಿಲ್ಲ ಅಷ್ಟೇ.
ಹ್ಞೂ, ಹಂಗೆ ಹಿಡ್ಕೊ ಅಂತ. ಹ್ಞೂ, ಅಷ್ಟೇ.
ನಮ್ಮ ಅಜ್ಜಿನೂ ಸರಿ.
ವಿಡಿಯೋ ಮಾಡ್ತಾರೆ, ನಾನು ಅಲ್ಲೇ ಅಲ್ಲಿ ನೋಡ್ತಾ ಇದ್ದೀನಿ
ಕಳ್ಳ ಕಳ್ಳ.
ಹಾಂ,
ನೀನು.
ಇಸ್ಕೊಳ್ರಿ.
ತಗೋಬಾ.
Yeah guys, you can move.
ಇರ್ರಿ, ಇರ್ರಿ, ಬನ್ರಿ, ಇಬ್ರು ನಿಂತ್ಕೊಳ್ರಿ.
ಒಂದು ನಮಸ್ಕಾರ ಮಾಡ್ಕೊಳ್ರಿ, ಅವ್ರು ಅವ್ರು ಮಾಡ್ಕೊಳ್ಳಿ.
ಹಲೋ, ನಿಮ್ಗೆ ಹೇಳಿದ್ದು.
ನೀವು ಅಕ್ಷತೆ ಕೊಡ್ರಿ ಅವ್ರ ಕೈಗೆ.
ಏ, ಹಂಗೆ ಕೂತ್.
ಎದ್ದೇಳು ನೀನು.
You also come in line ಮಾ.
ನಾನು ಬರ್ತೀನಿ.
ಏಯ್, ಇಲ್ಲಿ ಬಾರಪ್ಪ.
ಇಲ್ಲಿ ಬಾ, ನಮಸ್ಕಾರ ಮಾಡ್ಕೊಳ್ರಿ ದೇವ್ರಿಗೆ. ಅಡ್ಡ ನಿಂತ್ಕೊಳ್ರಿ ದೇವ್ರ ಮುಂದೆ ಬಿಟ್ಟು.
ಅದನ್ನೇ ಹೇಳ್ತಾರ ಅದಕ್ಕೆ.
ಈ ಕಡೆ ನಿಂತ್ಕೊಳ್ಳಿ. ಹ್ಞೂ, ಹಂಗೆ ಹಂಗೆ ನಿಂತ್ಕೊಳ್ಳಿ.
ಬಾರಮ್ಮ, ನೀ ಬಲಕ್ ಬರ.
ಇಲ್ಲಿ ಬನ್ನಿ ಹಿಂಗೆ.
ಹ್ಞೂ, ಹಂಗೆ.
ಬನ್ನಿ ನೀವು.
ನಿಮ್ಮ ಅಮ್ಮ ಕೊಡಮ್ಮ.
You come, you come.
ಅಯ್ಯೋ, ನಾನೇನು
ಬನ್ನಿ ಬಾ. ಹೆಂಗೆ?
ಸಿಗ್ತಾ ಯಾಕೆ ಇಷ್ಟ?
ಅಕ್ಷತೆ ಕೊಡಮ್ಮ ಅವ್ರಿಗೆ.
Wait, I will do first. Cover.
Cover ಎತ್ತಿಟ್ಕೊಳ್ಳಿ. ನಿಮ್ಮ ಅಮ್ಮ.
ನಮ್ಮ ಅಕ್ಕ ತಟ್ಟೆ ಸಮೇತ ಎತ್ಕೊಯ್ತಾಳೆ ಅಲ್ವಾ so?
1 2 rupees.
ಅದು.
Dude, so mean. ಅದ್ರಲ್ಲಿ ಒಂದು ನೋಟ್ ಕೊಡಿ ಸಾಕು ನಂಗೆ.
This note.
Yeah.
2 rupees.
So mean.
ಬಟ್ಟೆ ತಗೋಬಿಡಪ್ಪ ಅದಕ್ಕೆ.
ಹಾಂ, ಸರಿ.
ನನ್ಗೆ ಯಾರು ಕೊಡಲ್ವಾ?
ನನ್ಗ್ ಗೊತ್ತು ಈ ಮಾತು ಬರುತ್ತೆ ಅಂತ.
ಏನಪ್ಪ?
ಅವ್ರದೊಂದು ಬಟ್ಟೆ ಕೊಡಮ್ಮ. ಅಮ್ಮ, ಅವ್ರದೊಂದು ಬಟ್ಟೆ ಎತ್ತು. ಎತ್ತು.
ಹೊಸ ಬಟ್ಟೆ ಕೊಟ್ಬಿಟ್ಟು ಕೊಡ್ಬೇಕು, ಹಂಗೆಲ್ಲ ಹಳೇದೆಲ್ಲ ಕೊಡಬಾರ್ದು.
ಅದ್ಯಾಕಮ್ಮ?
ನಿನಗೆ ನನ್ನ
ಕಚ್ಬಿಡಿ, ಕಚ್ಬಿಡಿ, ಹಂಗೆ ಹಂಗೆ ಕಚ್ಬೇಕು.
ಚಿಲ್ಲರೆ ಕೊಡ್ತೇನಪ್ಪ.
ಚಿಲ್ಲರೆ ಬೇಕಾ?
2 ರೂಪಾಯಿ ದುಡ್ಡು.
ಸೌಂಡ್ ಇದು ಬರುತ್ತೆ.
ಈ ತಟ್ಟೆಲಿ ಇತ್ತಲ್ಲ ಅದೇ.
ವಿನುತಂಗೆ 2 ರೂಪಾಯಿ.
ಯಾರು?
ಮತ್ತೆ ಬಟ್ಟೆ ಕೊಡ್ತಾ ಇದ್ದೀವಿ. ಅತ್ತೆ ಮಾವ ಕೊಡ್ತಾ ಇರೋದು.
ವಿನುತಂಗೆ.
2 ರೂಪಾಯಲ್ಲಿ ಶಾಪಿಂಗ್ ಮಾಡಕ್ಕೆ ನಾಳೆ ವಿನುತ ಮಾಲ್.
ಮಾಲ್ಗೆ ಹೋಗ್ತಾಳೆ 2 ರುಪೀಸ್ ಶಾಪಿಂಗ್ ಮಾಡಕ್ಕೆ.
ಏನ್ ಬೇಕಾದ್ರೂ ತಗೋಬೋದು ನಿಮ್ಗೆ.
ಯಾರು ಮಾತಾಡ್ತಿರೋದು?
ಒಂದ್ ಕೂದಲು ಸಿಗಲ್ಲ ಅದ್ರಲ್ಲಿ.
ಹಾ, ಏನ್ ಬಡ್ಕತಿಯ?
ತಮ್ಮನ ಪಾಲನೆ ಮಾಡಿ.
ನೀನು ಅಕ್ಷತೆ ಹಾಕಮ್ಮ ನಿಂಗೆ.
ಎಷ್ಟಾದ್ರೂ ಯಾರ ತಂಗಿ ಹೇಳಿ.
ಅವಳು ನಮ್ಮ ಹತ್ರ ಎಲ್ಲ ತೀರ್ಸೋದೆಲ್ಲ ನಡೆಯಲ್ಲ ಬಿಡು.
ಏನಿದ್ರು ಏಕ್ ಮಾಡ್ದೋತು ಕೂಡ.
ಅವೆಲ್ಲ ಸೀನೆ ಇಲ್ಲ ಅವೆಲ್ಲ.
ಮೋ, ಅವಳ ಹಣೆಗೂ ಇಡಮ್ಮ.
ನಾನು ಕಳ್ಸಿದೀನಿ ನೋಡೋ ಕೆಳಗೆ.
ಅದೇನಾ?
ಹ್ಞೂ.
ಹ್ಞೂ, ಅವಳ ಹಣೆಗೂ ಇಡಮ್ಮ.
ಇಟ್ಟಿಲ್ವಾ ಅಲ್ಲಿ?
ಅಲ್ಲ, ಕುಂಕುಮ ತಗೊಂಡ್ಮೇಲೆ ಕೊಟ್ಟಿರೋರ್ಗೂ ಇಡಬೇಕು.
ಇದಿಷ್ಟನಾ?
ಹಣ್ಣು ಗಿಣ್ಣು ಏನಾದ್ರು ಇಡ್ಬೇಕಾ?
ಏನ್ ಬೇಡ ಕಣ, ಸಾಕು.
ಏನ್ ಬೇಡ.
ಒಂದು ಮೋದಕ ಇಟ್ಬಿಡು ಅಲ್ಲ.
ತಟ್ಟೆ ವಾಪಸ್ ಕೊಟ್ಟಿದ್ದೀನಿ.
ಏನ್ ಹೇಳ್ತೀಯ ಇಂಥ ಶುಭ ಖುಷಿಗೆ? ಏನ್ ಹೇಳ್ತೀಯ?
ಹೊಡ್ಕಪ್ಪ.
ಹಂಗೆ ವಿನೂತ್ ಕೊಟ್ಬಿಡು.
14
ಲೈಫ್ ಲಾಂಗ್ ಹಿಂಗೆ ಇರ್ಲಿ.
54.
ನಿಂದೆಲ್ಲ ಬ್ಯಾಗ್ ಕವರ್ಗೆ ಹಾಕಿಕೋ.
ಹಿಂಗೆ ಇರ್ತೀವಿ, ಇರ್ಲಿ ಅಂತಲ್ಲ, ಅದೆಲ್ಲ ವಿನುತನ್ ಮೇಲೆ ಡಿಪೆಂಡ್ ಆಗುತ್ತೆ.
ಹರ್ಷಿತಾ, ನಿನ್ ಕವರ್.
ಇರ್ತೀವಿ ಅಲ್ಲ, ಆಲ್ರೆಡಿ ಇದ್ದೀವಿ ಅಂತ ಫೀಲ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ.
ಏಯ್, ನಿಂದು ಕವರ್ಗೆ ಹಾಕೊಂಡು ಮನೆಗೆ ಎತ್ಕೊಂಡು ಹೋಗ್ಬೇಕು ನೀನು. ಮನೆಗೆ ಎತ್ಕೊಂಡು
ಹೇ, ಇವ್ರದೆಲ್ಲ ಜ್ಯೋತಿಷಿ ಮನೆಗೆ.
ಗಂಡ ತೆಗೆಯತಕ್ಕ ಗಂಡ.
ಸೊ ಈಗ ನಮ್ಮ ಮಗುಗೆ
ಸ್ಪೀಡ್ ಸಿಗುತ್ತಲ್ಲ, ಅಲ್ಲಿ
ಹೋಗು. ಏಯ್,
ಅಲ್ಲೇ
BSNL ಸಿಗಲ್ಲ.
ಅವ್ರು ಕುಂಕುಮ ಕೊಡು.
ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಕೊಡಮ್ಮ ಅವಳಿಗೆ.
ದುಡ್ಡು ಕಮ್ ದುಡ್ಡು 2 ರೂಪಾಯಿ ಇಟ್ಬಿಟ್ಟು ಈ ಥರ ಎಲ್ಲ ಫಾಲ್ ತಗೋ.
ಏ, ನೀನ್ ಇಡಮ್ಮ.
ಹಿಡಿತಾ ಇದ್ದೀನಿ
ಬಂತ ನೋಡಪ್ಪ, ಬಂದ್ರೆ ಹೇಳ್ಬಿಡು ಅವ್ರಿಗೆ.
ಇಲ್ಲ, ಅವ್ರು ಬಂದಿಲ್ಲ, ರೀಸೆಂಟ್ ಮಾಡಕ್ ಹೇಳ್ಬೇಕು ಅವ್ರು.
ನೋಡಿ, ಏನೇನು ಆಸೆ ನಮ್ಮ ವಿನುತುಂಗೆ ಅಂತ. ಅಕ್ಷತೆ ಇಡಮ್ಮ.
ಇಡ್ತೀನಿ, ಇಡ್ತೀರಮ್ಮ.
ಅದು ಇದು ಯಾವ ನಂಬರ್ ಕಾಲ್ ಮಾಡ್ಬೇಕು?
Okay ಓಕೆ,
sim ಒಂದು 733 ಅದೆಲ್ಲ ಮಾಡೋದಲ್ಲ.
ಅಮ್ಮ, ಒಂದ್ ಇಡು ಹಣೆ ತಲೆಗೆ.
ಹಾಂ,
ಹಣೆಗೆ
ತಲೆಗೆ ಹ್ಞೂ.
ಯಾವಾಗಲೂ ಕಟ್ಟೆ ಇರ್ತಾಳೆ ಕೂದಲನ್ನ.
ನಿನ್ನೆ ನೋಡ್ಬೇಕಿತ್ತು ನೀನು, ನಾನು ಎಷ್ಟು ಚೆನ್ನಾಗಿದ್ದೆ ಅಂತ.
ಒಳ್ಳೇದಾಗಲಿ, ವಿದ್ಯೆ ಬಗ್ಗೆ, ಐಶ್ವರ್ಯ ಬಗ್ಗೆ, ವಿದ್ಯೆ ಬಗ್ಗೆ ಎಲ್ಲ ಕೊಡಲಿ
ರೀಸೆಂಟ್ ಮಾಡಿ OTPನ ಬಂದಿಲ್ಲ.
Thank you,
ಮಗುಗೆ. ತಗೊಳ್ಳಿ ದಯವಿಟ್ಟು ಅಮ್ಮ.
thank you.
ಓಕೆ,
ಮಾವ ಅಲ್ಲ, ಇವ್ರ ನಂಬರ್ ಇಲ್ಲ, ಇದ್ರಲ್ಲೇ ಇದೆ,
ನಮಸ್ಕಾರ ಹಾಕೋ ಡ್ಯಾಡಿಗೆ,
100 ರೂಪಾಯಿ ಕೊಟ್ಬಿಟ್ಟು
ಈ ಫೋನಲ್ಲೇ ಇದೆ ನಂಬರು.
ಮಮ್ಮಿಗೆ, ಅಜ್ಜಿಗೆಲ್ಲ.
ಆ ರೀಸೆಂಡ್ ಮಾಡಿ, ಬಂದಿಲ್ಲ ಅನ್ಸುತ್ತೆ.
ಯಾರು?
ರೀಸೆಂಡ್ ಮಾಡಿದ್ರೆ ಬರುತ್ತೆ ಅನ್ಸುತ್ತೆ.
ಮನಿಗಾಯ್.
ನಾನು ಕಟ್ ಮಾಡ್ತೀನಿ ಕಾಲು, ರೀಸೆಂಡ್ ಮಾಡಿರಿ. Okay sir.
ಜಾವಮ್ಮ.
Soumya, you both come then.
ಏಯ್ ಏಯ್, ಕಪಿ ಇರ್ತಾಳೆ, ಆಡ್ಬಿಡ. ನಮ್ಮ ಆಶೀರ್ವಾದ ಯಾವಾಗಲೂ ನಿನ್ಗಿರುತ್ತೆ, don't worry.
ಆಮೇಲೆ ಮಾವ ಇದು ಬೇರೆ ಗೊತ್ತಿಲ್ಲ ಇದೆಯಾ?
ಏ ಬಂಡ್ರೋ ಇಬ್ರು.
ಏಯ್ ಬೇಡ.
ನೀಟಾಗಿ ಇಟ್ಕೊಳಪ್ಪ ಹಿಂಗೆ
ಹ್ಞೂ, ಹೋಗು ಹೋಗು ನೀನು.
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ,
ರಾಹುಲ್ ಇದಕ್ಕೆ ಹಾಕ್ಬಿಡೋಣ.
ಅವಳು ಬ್ಯಾಕೆಲ್ಲ ತೋರಿಸ್ಬಿಡ, ಆಮೇಲೆ ನಮ್ಮನ್ ಮಾತ್ರ ತೋರಿಸ್ಬಿಡ.
ಸರಿ, ಬೇಗ ಬೇಗ ಅಲ್ಲಿ ಅಲ್ಲಿ OTP
ಗೈಸ್, ಅಕ್ಕಂಗೆ
ಬಾರೆ, ಆಯ್ತು.
ಬರುತ್ತೆ.
ಕರ್ಜಿಕಾಯಿ ಕವರ್ಗೆ ಹಾಕೋಬೇಕು.
ಅಮ್ಮ.
ಅದು ಅವನೇ ತಿನ್ಕೊಂಡ.
ಏನದು ನಿನ್ನ ಆಸೆಯಂತೆ ಫಾರಿನ್ಗೆ ಹೋಗಿ ಚೆನ್ನಾಗಿ ಓದಿ
ಅಕ್ಷತೆ ಹಾಕು.
Thank you so much dude, thank you so much.
ಲೈಫಲ್ಲಿ ಸೆಟ್ ಆಗೋದು.
ಒಳ್ಳೇದಾಗ್ಲಿ.
ಹಾ,
ಶೋಭಾ, ಆ ಸೀರೆ ಎತ್ಕೋ, ತಟ್ಟೆ ಎತ್ತಿಟ್ಬಿಡು, ತೊಳೆದಿರೋದು.
ಒಳ್ಳೇದಾಗ್ಲಿ ಅಂತ.
ಶೋಭಾ, ತಟ್ಟೆ ಎತ್ತಿಟ್ಬಿಡು.
ಅಂತೂ ಇಂತೂ ನನ್ನ ಕಾಲಿಗೆ, ಅಂತೂ ಇಂತೂ ನಮ್ಮ ವಿನುತನ ಕಾಲಿಗೆ ಬೀಳಿಸ್ಕೊಂಬಿಟ್ಟೆ. ಇಷ್ಟು ವರ್ಷ ಬಿದ್ದಿರ್ಲಿಲ್ಲ ಅವಳು.
ಹಾ, ಬಿದ್ದಿರ್ಲಿಲ್ವಾ?
ಯಾವಾಗ ಬಿದ್ದೆ?
ವಿಡಿಯೋ ಇದೆ ಅದರದ್ದು. ನಾನು ಇವಳು ಕಾಲ್ ಬಿದ್ದು, ಇವಳು ಕಾಲಿಂದ ಎಲ್ಲ ಓಡಾಡಿ, ಇವಳು ಕಾಲಿಂದ ನುಗ್ಗಿ. ಇದೆ ಇದೆ ಆ ವಿಡಿಯೋ ನಂದಿನಿ ಅಕ್ಕವ್ರ ಮನೇಲಿ.
ಹೌದಾ? ಬೇಜಾನ್ ಆಟ ಆಡ್ತೀನಿ ಇವಳಂತೂ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.